ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ಕೈಯಲ್ಲಿದ್ದ ಗೆಲುವನ್ನ ರಾಜಸ್ಥಾನ್ ರಾಯಲ್ಸ್ ಕಳೆದುಕೊಳ್ತು. ಸಾಲದಕ್ಕೆ ಸೂಪರ್ ಓವರ್ನಲ್ಲೂ ಗದ್ದೆ ಬೈಲು ಮಕ್ಕಳ ತರ ಆಡಿ ಎರಡೆರಡು ಬಾರಿ ರನ್ಔಟ್ ಆದ್ರು. Riyan Parag run out, Jaiswal ಕೂಡ ರನ್ಔಟ್. ಎರಡು ವಿಕೆಟ್ ಕಳ್ಕೊಂಡ್ಮೇಲೆ ಸೂಪರ್ ಓವರ್ ನಿಯಮದಲ್ಲಿ ಆಲ್ಔಟ್ ಎಂದರ್ಥ. ಹನ್ನೆರಡು ರನ್ಗಳ ಟಾರ್ಗೆಟ್ ಅನ್ನ ಇನ್ನೂ ಎರಡು ಎಸೆತ ಬಾಕಿ ಇರುವಾಗ್ಲೇ ರಾಹುಲ್ ಹಾಗೂ ಸ್ಟಬ್ಸ್ ಮುಗಿಸ್ಬಿಟ್ರು. ಇದುವರೆಗೆ ಏಳು ಪಂದ್ಯಗಳನ್ನು ಆಡಿರುವಂತಹ ರಾಜಸ್ಥಾನ್ ರಾಯಲ್ಸ್ ನಾಲ್ಕು ಅಂಕಗಳೊಂದಿಗೆ ಎಂಟನೇ ಸ್ಥಾನದಲ್ಲಿದೆ. ರಾಯಲ್ಸ್ ಹೀನಾಯ ಸ್ಥಿತಿಗೆ ಗಾಯಾಳು Sanju Samson hundred percent fit ಆಗದೆ ಇರೋದು ಹಾಗೂ ರಿಯಾನ್ ಪರಾಗ್ ವೈಫಲ್ಯವೇ ಮುಖ್ಯ ಕಾರಣ ಅಂತ ಹೇಳ್ಬಹುದು. ಆಟಿಟ್ಯೂಡ್ಗೆ ಇನ್ನೊಂದು ಹೆಸರು ಎಂಬಂತಿರುವ ರಿಯಾನ್ ಪರಾಗ್ ಕಳೆದ ವರ್ಷ ಆರ್ ಆರ್ ಪರ ಟಾಪ್ ಸ್ಕೋರರ್ ಆಗಿದ್ರು. ಹದಿನಾರು ಪಂದ್ಯಗಳಲ್ಲಿ ಐನೂರ ಎಪ್ಪತ್ತ ಮೂರು ರನ್ ಗಳಿಸಿದ್ರು. ಬರೋಬ್ಬರಿ ಹದಿನಾಲ್ಕು ಕೋಟಿ ಬೆಲೆಯ ಪರಾಗ್ ಈ ಬಾರಿ ಏಳು ಪಂದ್ಯಗಳಲ್ಲಿ ಒಂದೇ ಒಂದು ಫಿಫ್ಟಿ ಕೂಡ ಬಾರಿಸಿಲ್ಲ. ನಲವತ್ತ ಮೂರು ರನ್ ಹೈಯೆಸ್ಟ್ ಸ್ಕೋರ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐಪಿಎಲ್ ಪದಾರ್ಪಣೆಗೊಂಡಿದ್ದ ಪರಾಗ್ ಕಳೆದ ವರ್ಷ ಬಿಟ್ರೆ ಬೇರೆ ಯಾವ ಸೀರೀಸ್ನಲ್ಲೂ ಮಿಂಚಿಯೇ ಇಲ್ಲ. ಎಪ್ಪತ್ತಾರು ಐಪಿಎಲ್ ಪಂದ್ಯಗಳನ್ನು ಆಡಿರುವ ಪರಾಗ್ ಖಾತೆಯಲ್ಲಿ ಕೇವಲ ಆರೇ ಆರು ಅರ್ಧಶತಗಳಿವೆ ಅಂದ್ರೆ ಅಚ್ಚರಿಯೇ ಸರಿ. ಅತಿಯಾದ ಆತ್ಮವಿಶ್ವಾಸ ಪರಾಗ್ ಬ್ಯಾಟಿಂಗ್ ಅನ್ನ ಹಾಳು ಮಾಡದಂತಿದೆ. ಟಿ ಟ್ವೆಂಟಿ ವಿಶ್ವಕಪ್ಗೆ ಆಯ್ಕೆ ಆಗದೆ ಇದ್ದಾಗ ರಿಯಾನ್ ಪರಾಗ್ ನಾನು ವರ್ಲ್ಡ್ ಕಪ್ ಪಂದ್ಯಗಳನ್ನೆಲ್ಲ ನೋಡಲ್ಲ ಅಂತ ವ್ಯಂಗ್ಯವಾಗಿ ಉತ್ತರಿಸಿದ್ರು.
Pumped about the World Cup as a fan?
I'm actually not gonna watch. I'm just gonna watch the final.
Pumped about the World Cup as a fan?
I'm actually not gonna watch. I'm just gonna watch the final.
R R ತಂಡಕ್ಕೆ ಮೊದಲ ಮೂರು ಪಂದ್ಯಗಳಲ್ಲಿ ಕ್ಯಾಪ್ಟನ್ಸಿ ಪಟ್ಟ ಸಿಕ್ಕಾಗಲೂ ಕೂಡ ಪರಾಗ್ ಬ್ಯಾಟ್ನಿಂದ ಅಬ್ಬರಿಸಿಲ್ಲ. ಮತ್ತದೇ ಇಗೋ ಓರಿಯೆಂಟೆಡ್ ಬ್ಯಾಟಿಂಗ್ ಶೈಲಿಯೇ ಅವರಿಗೆ ಮುಳುವಾಗ್ತಿದೆ. ಬಹುಕೋಟಿ ಆಟಗಾರನಲ್ಲಿ ಅದ್ಭುತ ಬ್ಯಾಟಿಂಗ್ ಟ್ಯಾಲೆಂಟ್ ಇದೆ, ಫೀಲ್ಡಿಂಗ್ ಚಾಕಚಕ್ಯತೆ ಇದೆ. ಆದ್ರೆ ತಾನೇ ಎಂಬ ಇಗೋ ಪರಾಗ್ ಬ್ಯಾಟಿಂಗ್ ತಾಕತ್ತನ್ನ ಕಿತ್ಕೊಳ್ತಾ ಇದೆ. ಇಪ್ಪತ್ನಾಲ್ಕು ವರ್ಷ ಪ್ರಾಯದ ಹದಿನಾಲ್ಕು ಕೋಟಿಯ ಈ ಎಳೆಯ ಗೂಳಿ ಅಹಂ ಬಿಟ್ಟು ಆರ್ಭಟಿಸಿದ್ರೆ ಮಾತ್ರವೇ ರಾರಾ ತಂಡಕ್ಕೆ ಅನುಕೂಲವಾಗುತ್ತೆ. ನೀವೇನಂತೀರಾ? ನೋಡ್ತಾ ಇರಿ Pakka Sports.